ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಬ್ ಕಹತೆ ಹೈ ಈಶ್ವರ ಅಲ್ಲ, ಇದರ ಭೇದ ಯಾರಿಗೂ ತಿಳಿದಿಲ್ಲ. ನಿರಾಕಾರ ಸೇ ಆಕಾರ ಹುವೆ, ವೇದಶಾಸ್ತ್ರಕ್ಕೆ ನಿಲುಕಿಲ್ಲ. ಹಂ ಭೀ ಚಾಹತೆ ತುಮ್ ಭೀ ಚಾಹತೆ, ಗುರುಮಣಿ ಕೀಲಿ ಸಿಗಲಿಲ್ಲ. ಗುರು ಮಡಿವಾಳಕ ಹೋಕರ ಚೇಲ, ತೊಳೆಯಬೇಕ್ರಿ ಒಳಗಿನ ಮೈಲ ಅಂತ ಹೇಳ್ಕಾರ. ಕಡಕೋಳದ ಮಡಿವಾಳಪ್ಪನವರ ಶಿಷ್ಯರಾದಂಥ ಚನ್ನೂರ ಲಾಲ್ ಸಾಹೇಬರು ಬಹಳ ಸುಂದರವಾಗಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಬಾಯಲ್ಲಿ ಎಲ್ಲರೂ ಹೇಳಕತ್ತಾರೆ ಈಶ್ವರ ಅಲ್ಲ ಒಂದು ಅಂತ ಹೇಳ್ಕಾರ. ಆದ್ರೆ ಇದ್ರ ಹಂಗೆ ಯಾರೂ ನಡ್ಕೋಲಿ ಇಲ್ಲ, ಇದನ್ನು ಚೆಂದಾಗಿ ತಿಳ್ಕೊಲೇನೂ ಇಲ್ಲ. ನಿರಾಕಾರದಿಂದನ ಆಕಾರ, ಆಕಾರದಿಂದನ ನಿರಾಕಾರ ಎಲ್ಲರಿಗೂ ಗೊತ್ತಿದ್ರೂ ಸಹಿತ ಇದು ಯಾರ ಕೈಯಾಗೂ ಸರಿಯಾಗಿ ಸಿಗಲೇ ಇಲ್ಲ. ನಮಗೂ ಬೇಕು ನಿಮಗೂ ಬೇಕು, ಆದ್ರೆ ಆ ಗುರುವಿನ ಒಂದು ಕರುಣೆ ಸಿಗಲಿಲ್ಲ. ಅದಕ್ಕೆ ಗುರು ಮಡಿವಾಳನ ಶಿಷ್ಯರಾಗಿ ಮೈಯೊಳಗಿನ ಹೊಲಸನ್ನು ತೊಳ್ಕೋಬೇಕು ಅಂತ ಹೇಳ್ಕಾರ ಭಾಳ ಸುಂದರವಾಗಿ ಹೇಳಿದರು. ನೋಡ್ರಿ, ಭಾವೈಕ್ಯತೆ ಅನ್ನೋದು ಹೇಳಿದಷ್ಟು ನಡ್ಕೊಳ್ಳೋದು ಸರಳಿಲ್ಲ. ಈ ಒಂದು ಭಾವೈಕ್ಯತೆಯನ್ನು ಸಾರಬೇಕು, ಜಗತ್ತಿನೊಳಗೆಲ್ಲರೂ ಸುಖದಿಂದ ಬಾಳಬೇಕಂಥೇಳಿ ಅನೇಕ ಜನ ಪುಣ್ಯಾತ್ಮರು ತಮ್ಮ ಜೀವನವನ್ನು ತೇದರು. ಅದು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿತ್ತು ಅದು ಭಗವಂತನ ಗೊತ್ತು. ನಾಸರುದ್ದೀನ ಸಿದ್ಧಲಿಂಗ, ಮುರ್ತುಜಾ ಖಾದ್ರಿ ಮಹಂತ ಶಿವಯೋಗಿ, ಶೇಖ್ ಶಾವಲಿ ಗಾದಿಲಿಂಗ, ಗುಡೇಕಲ್ ಹುಸೇನ ನಾಗಲಿಂಗಸ್ವಾಮಿ, ತಾರಾಸಾಹೇಬ ನಿಡಗುಂಜಿ ವೀರಭದ್ರೇಶ್ವರ, ಸಾರವಾಡದ ಇಸ್ಮಾಯಿಲ ಶಾ ಖಾದ್ರಿ, ಬಬಲಾದಿಯ ಸದಾಶಿವಪ್ಪನವರು, ಗೂಗಿ ಚಂದಾಸಾಹೇಬ ದಿಗ್ಗಿ ಸಂಗಮನಾಥ, ಮಿರ್ಜಿ ಮೀರಾ ಸಾಹೇಬ ಕಾಡಸಿದ್ದೇಶ್ವರ, ಅಲ್ಲಿ ಸಾಬ ಸೀಲವೇರಿ ಶಿವಪ್ಪ, ಕಡಕೋಳ ಮಡಿವಾಳಪ್ಪ, ಚಿನ್ನೂರು ಜಲಾಲ್ ಸಾಬ, ಕುಡಲೂರು ಬಸವಲಿಂಗ ಸಾಹಿಬನ್ನ ತಾತ, ಗುರು ಗೋವಿಂದ ಭಟ್ರು ಶಿಶುನಾಳ ಶರೀಫ, ಅಮೀನುದ್ದೀನ್ ಚಿಸ್ತಿ, ಶಿರಹಟ್ಟಿ ಫಕೀರೇಶ್ವರ, ಕೊಡೇಕಲ್ಲ ಬಸವಣ್ಣ ಮೌಲಾನ, ತಿಂತನಿ ಮೌನಪ್ಪಯ್ಯ ಅಲ್ಲಿ ಸಾಬ್ ಅಂತ ಹೇಳ್ಕಾರ. ಭಾವೈಕ್ಯತೆಯ ಸಂಬಂಧಗಳನ್ನು ಇಲ್ಲಿ ನಾವು ನೋಡ್ಬೋದು. ಇಷ್ಟೆಲ್ಲ ಮಹಾತ್ಮರು ಎಲ್ಲರೂ ಒಂದಾಗಿ ಬಾಳ್ರಿಪ್ಪ ಅಂತ ಹೇಳ್ಕಾರ ಎಷ್ಟೊಂದು ಪ್ರಯತ್ನ ಪಟ್ಟರು. ಹಂಗೆ ಕಲಬುರಗಿಯ ಬಂದೇ ನವಾಜರು ಮತ್ತು ಸಾವಳಗಿಯ ಶಿವಲಿಂಗೇಶ್ವರರು, ಲಿಂಗಾಯತ ಪರಂಪರೆಯ ಶಿವಲಿಂಗೇಶ, ಮಹಮ್ಮದಿಯ ಸೂಫಿ ಗುರು ಬಂದೇ ನವಾಜರ ಬಾಂಧವ್ಯದಿಂದ ನಮ್ಮ ಕರ್ನಾಟಕದ ಭಾವೈಕ್ಯತೆಯ ಒಂದು ಮೇರು ಸ್ಥಾನವನ್ನಿಲ್ಲಿ ನಾವು ಗಮನಿಸಬಹುದು. ಸಾವಳಗಿ ಶ್ರೀ ಶಿವಲಿಂಗೇಶ್ವರರು ಬಹಳ ದೊಡ್ಡ ಪುಣ್ಯಾತ್ಮರು. ಯಾರಲ್ಲಿನೂ ಭೇದ ಭಾವ ಮಾಡಲಾರ್ದ ಎಲ್ಲರನ್ನೂ ಉದ್ಧಾರ ಮಾಡಿದಂಥ ಮಹನೀಯರು. ಆ ಹಿರೇ ಸಾವಳಗಿಯ ಒಬ್ಬ ಪುಣ್ಯಾತ್ಮರು ಗುಂಡಣ್ಣ ಪಾಟೀಲ್ ಅಂತ ಹೇಳಿ ತಿಳ್ಕೊಂಡು ಬಹಳ ಸುಂದರವಾಗಿ ಸಾವಳಗಿ ಶಿವಲಿಂಗೇಶ್ವರರ ಬಗ್ಗೆ ಹೇಳ್ತಾರೆ. ಮಾಂಸದ ಅಂಗಡಿಗೆ ಮಲ್ಲಿಗೆ ಹೂವಾದವು, ನೀ ಕುಳಿತ ಸ್ಥಳವೇ ಪರುಷ ಕಟ್ಟೆಯಾಯಿತು. ಹಸ್ತಸ್ಪರ್ಶದಿಂದ ಬ್ರಹ್ಮ ರಾಕ್ಷಸಿ ಸುಂದರ ಕನ್ಯೆಯಾದಳು. ಹಿಂದೂ ಮುಸ್ಲಿಂ ಭೇದ ಅಳಿದು ಭಾವೈಕ್ಯತೆಯ ಸಂಗಮವಾಯಿತು. ಕಟುಕ ತಂದ ಬರಡು ಹಸುವಿನ ಹಾಲುಗರೆದ ನಿನ್ನ ಲೀಲೆ ಎಷ್ಟೊಂದು ಹೊಗಳಲಿ, ನನ್ನಂತಹ ಸಾವಿರ ನಾಲಿಗೆ ಸಾಲವು ನಿನ್ನ ಹೊಗಳಲು ಅಂಥೇಳಿ ಸಾವಳಗಿಯ ಶಿವಲಿಂಗೇಶ್ವರ ಮಹಾಸ್ವಾಮಿಗಳನ್ನು ಕುರಿತು ಹೇಳ್ತಾರೆ. ಅದೇ ಹಿರೇ ಸಾವಳಗಿಯ ಶ್ರೀಯುತ ಗದಿಗೆಪ್ಪ ಹರಿಜನ ಅನ್ನುವಂತಹ ಪುಣ್ಯಾತ್ಮರು ಇನ್ನೊಂದು ಮಾತು ಬಹಳ ಸುಂದರವಾಗಿ ಹೇಳ್ತಾರೆ. ಏನಂದ್ರೆ, ಹರಿಜನರ ಲಿಂಗಮ್ಮ ಗುರುವಿನ ಅಂತಃಕರುಣೆಯಿಂದ ಆದಳು ಶಿವಲಿಂಗಮ್ಮ. ದಿನನಿತ್ಯ ಕಸ ಗುಡಿಸಿದಳು ನಿನ್ನ ಮಠದ ಆವರಣ. ಕಸ ಹೋಗಿ ಹಸನಾಯಿತು ಅವಳ ಮನಸ್ಸು. ಅಂದು ನೀ ಮಾಡಿದ ಹೀನ ಕುಲದವರ ಉದ್ಧಾರ ಆಯಿತು ನಾಡಿಗೆ ಮಾದರಿ. ಲಿಂಗಮ್ಮನ ವಂಶದ ಬಳ್ಳಿಯಲ್ಲಿ ಜನಿಸಿದ ನಾನು ಹೇಗೆ ತಿಳಿಸಲಿ ನಿನ್ನ ತೀರಿಸಲಿ ನಿನ್ನ ಋಣಭಾರ ಅಂತ ಹೇಳ್ಕಾರ. ಬಹಳ ವಿಶೇಷವಾಗಿ ಮಾರ್ಮಿಕವಾಗಿ ಇವರು ನೋಡಿದ್ರಿಲ್ಲಿ. ಇದನ್ನೆಲ್ಲ ತಿಳ್ಕೊಂಡಾದರೂ ಸಹಿತ ನಾವು ಮೇಲು ಕೀಳು ಶ್ರೇಷ್ಠ ಕನಿಷ್ಠ ಅನ್ನುವಂಥ ಭಾವವನ್ನು ಯಾಕೆ ನಾವು ಅಳಿಬಾರದು ಅಂತ ನಮ್ಮೆಲ್ಲರಲ್ಲಿಯೂ ಸಹಿತ ತುಂಬಿರುವಂಥ ಅಜ್ಞಾನವನ್ನು ಕಳ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಕಲಬುರಗಿ ಬಂದೇ ನವಾಜರನ್ನು ತನ್ನ ಗುರುಸ್ಥಾನದೊಳಗನ ಕಂಡರು ಸಾವಳಗಿಯ ಶಿವಲಿಂಗೇಶ್ವರರು. ಸಾವಳಗಿಯ ಶಿವಲಿಂಗೇಶ್ವರರನ್ನು ಕಾಣಬೇಕು ಅಂಥೇಳಿ ಬಂದೇ ನವಾಜರು ಏನು ಮಾಡಕತ್ತಿದ್ರು ಅಂತಂದ್ರೆ, ಹುಲಿ ಮೇಲೆ ಕುಂತ ಅವರ ಬೆಟ್ಟಿಗೆ ಅಂಥೇಳಿ ಬರಾಕತ್ತಿದ್ರು ಕಲಬುರಗಿಯಿಂದ. ಆವಾಗ ತಮ್ಮ ಶಿಷ್ಯನ ಜೊತೆಗೆ ಕುಳಿತಂಥ ಶಿವಲಿಂಗೇಶ್ವರರಿಗೆ ಗೊತ್ತಾಗತೈತಿ ಏನಂತಂದ್ರೆ, ಬಂದೇ ನವಾಜರು ನನ್ನ ಬೆಟ್ಟಿಗೆ ಬರಾಕತ್ತಾರು ಅಂತ ಹೇಳ್ಕಾರ ಅವರಿಗೆ ಗೊತ್ತಾಗತೈತಿ. ಆವಾಗ ಅವರು ಏನು ಮಾಡ್ತಾರಂತಂದ್ರೆ, ತಾವು ಕುಳಿತಂಥ ಕಟ್ಟೆಗೆನ ಹೇಳ್ತಾರೆ, ಕಟ್ಯಪ್ಪ ನಡಿಯಪ್ಪ ಅಂತಂದ್ರಂತ. ಕಟ್ಯಪ್ಪ ನಡಿಯಪ್ಪ ಅಂದ್ರಂತ ಅವರು ಕುಳಿತಂಥ ಕಟ್ಟೆನ ನಡ್ಕೋತ ಹೋಗಿತ್ತು ಅಂತ ಹೇಳ್ತಾರೆ. ಹಿಂಗೆ ಅನೇಕ ಲೀಲೆಗಳನ್ನು ತೋರಿದಂತಹ ಸಾವಳಗಿಯ ಶಿವಲಿಂಗೇಶ್ವರರು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ತಮಿಳುನಾಡು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಮೊದಲು ಮಾಡಿಕೊಂಡು ಒಟ್ಟು 360 ಮಠಗಳನ್ನು ಇವರು ಹೊಂದಿದಾರಂತ ನೋಡ್ರಿ. 1111 ಗದ್ದುಗೆಗಳು ಇವರು ಒಟ್ಟು ಪೂಜೆ ಅಕ್ಕವಂತ. ಎಷ್ಟೊಂದು ಭಾವೈಕ್ಯತೆ ಹರಿಕಾರರು ಅಂತ. ಮತ್ತು ಇವರು ಕಲಬುರಗಿ ಜಿಲ್ಲೆಯೊಳಗಿರುವಂತಹ ಕೊಳ್ಳೂರಿನೊಳಗೆ ಹಿರೇಗೌಡರ ಮಹಾಮನೆಯ ಲಿಂಗಬಸಪ್ಪ ಮತ್ತು ಮಾತೋಶ್ರೀ ಮಲ್ಲಮ್ಮನವರ ಪುಣ್ಯಗರ್ಭದೊಳಗೆ ಜನಿಸಿದಂಥ ಪುಣ್ಯಾತ್ಮರು. ಮನೆಯೊಳಗೆ ಯಾವ ಕೆಲಸನೂ ಮಾಡ್ತಿರ್ಕಿಲ್ಲ, ದನ ಕಾಯಕ್ಕೆ ಹೋದರೂ ಸಹಿತ ಧ್ಯಾನಸ್ಥರಾಗಿ ಕೊಂಡಿರ್ತಿದ್ರು. ಒಮ್ಮೆ ಅವರ ತಂದೆಯವರು ಸಿಟ್ಟಿಗೆದ್ದ ಮನೆ ಬಿಟ್ಟು ಹೋಗಬಾವ, ಸಾಕಾಗೈತೆ ನಿಂದಂತಂದಿದ್ದಕ್ಕೆ ಮನೆ ಬಿಟ್ಟು ಹೋಗಿ ತಪಸ್ಸನ್ನು ಮಾಡಿ ಪರಮೇಶ್ವರನ ಸ್ವರೂಪನ ಆದಂಥ ಪುಣ್ಯಾತ್ಮರು ಈ ಸಾವಳಗಿಯ ಶಿವಲಿಂಗೇಶ್ವರರು. ಇವರ ಮಹಿಮೆ ಅಗಾಧವಾದದ್ದು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಹಾಗುರುವಾದರು ನೋಡ್ರಿ. ನಾಡ ಸಂಚಾರವನ್ನು ಮಾಡಿ ವಿಜಯಪುರ ಮಾರ್ಗವಾಗಿ ಜಮಖಂಡಿ ತಾಲೂಕು ತುಬಚಿ ಒಳಗೆ ಕೆಲವು ದಿವಸ ಅನುಷ್ಠಾನ ಮಾಡಿ ಅದು ಒಂದು ಪುಣ್ಯಕ್ಷೇತ್ರವಾಯಿತು. ಮುಂದೆ ಗೋಕಾಕ ದಯ ಮಾಡಿಸ್ತಾರೆ. ಮಲಪ್ರಭಾ ಉತ್ತರಾಭಿಮುಖವಾಗಿ ಹರಿಯುತ್ತಿರುವಂಥ ಗೋಕಾಕ ಸಾವಳಗಿ ಆ ಕ್ಷೇತ್ರದಲ್ಲಿನ ನೆಲೆಸಿ ಅವರು ಸಹಿತ ಏನು ಮಾಡ್ತಾರಂದ್ರೆ ಅದನ್ನು ಪುಣ್ಯಕ್ಷೇತ್ರವನ್ನಾಗಿ ಮಾಡ್ತಾರೆ. ಇಂತಹ ಸಾವಳಗಿಯ ಶಿವಲಿಂಗೇಶ್ವರರು ಭಾವೈಕ್ಯತೆಯನ್ನು ಮೆರೆದರು. ಎಲ್ಲರೂ ಒಂದಾಗಿ ಬಾಳ್ರಿಪ್ಪ ಅಂತ ಹೇಳಿಕಾರ ವಿಶೇಷವಾಗಿ ಹೇಳಿದರು. ಅವರನ್ನು ನಂಬಿ ಅನೇಕ ಭಕ್ತರು ಉದ್ಧಾರವಾಗಿ ಹೋದರು. ಒಂದು ಸಾರಿ ಏನಾಗಿತ್ತು ಅಂದ್ರೆ, ಒಲಿಗಳು ಅವರನ್ನು ಭೇಟಿಯಾಗಕ್ಕೆ ಬಂದಿದ್ದರು. ಕೃಷ್ಣಾ ನದಿಯ ಆಚೆ ಕಡೆಯವರಿದ್ದರು. ಆ ಒಲಿಗಳನ್ನು ಭೇಟಿಯಾಗಲಿಕ್ಕೆ ತುಂಬಿ ಹರಿಯುತ್ತಿರುವಂಥ ಕೃಷ್ಣಾ ನದಿಯ ಮೇಲೆ ಹಂಗೆ ನೆಲದ ಮೇಲೆ ನಡೆದಂಗೆ ನಡೆದು ಬಂದರು ಈ ಸಾವಳಗಿ ಶಿವಲಿಂಗೇಶ್ವರರು. ಜಲಾಸನವಾಲ ಔರಂಗ ಬಾದಶಾಹನಿಗೆ ಅಹಂಕಾರವನ್ನು ನಿರಸನ ಮಾಡಿದರು ಮತ್ತು ಬರಡು ಆಕಳವನ್ನು ಹಿಂಡು ಹಂಗ ಆಶೀರ್ವಾದ ಮಾಡಿದರು. ಅವರ ಒಂದು ಕೀರ್ತಿ ಅಜರಾಮರವಾದದ್ದು. ಅಂತಹ ಪುಣ್ಯಾತ್ಮರ ಒಂದು ಹಸ್ತ ಸ್ಪರ್ಶ ಮಾತ್ರದಿಂದ ಬ್ರಹ್ಮ ರಾಕ್ಷಸ ಸುಂದರ ಕನ್ಯೆಯಾಯಿತು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಜಗತ್ತಿಗೆ ಸಾರಿದರು. ಇಂತಹ ಮಹಾತ್ಮರನ್ನು ಶ್ರಾವಣ ಮಾಸದ ಈ ಪವಿತ್ರ ದಿನದೊಳಗೆ ನಾವು ನೆನೆಸಿದರೆ ಉದ್ಧಾರವಾಗುವುದು ನಿಶ್ಚಿತ. ಅನೇಕ ಪವಾಡಗಳನ್ನು ಮೆರೆದರು. ನೀವೆಲ್ಲರೂ ಒಂದಾಗ್ರಿಪ, ನೀವೆಲ್ಲರೂ ಸಹಿತ ಪರಮಾತ್ಮನ ಸ್ವರೂಪರಪ್ಪ, ಯಾರಲ್ಲಿನೂ ಭೇದ ಭಾವವನ್ನು ಮಾಡಬೇಡ್ರಿ ಅಂಥೇಳಿ ಏನು ಮಾಡ್ತಾರಂತಂದ್ರೆ ಬೋಧನೆಯನ್ನು ಮಾಡ್ತಾರೆ.
ಯೋಗಿಕುಲ ಚಕ್ರವರ್ತಿ ಸಾವಳಗಿ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ದರ್ಶನ ಅಂತ ಹೇಳ್ಕಾರ ಒಂದು ಪುಣ್ಯಮಯವಾದಂಥ ಅವರ ಚರಿತ್ರವನ್ನು ಡಾಕ್ಟರ್ ಬಸವರಾಜ್ ಎಂ ಕಲಶೆಟ್ಟಿಯವರು, ಜಮಖಂಡಿಯವರು, BLD ಕಾಲೇಜಿನಲ್ಲಿ ಪ್ರೊಫೆಸರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಪುಣ್ಯಾತ್ಮರು. ಅವರ ವೃತ್ತಿಯಿಂದ ವಿಜ್ಞಾನಿಗಳಾಗಿದ್ದರೂ ಸಹಿತ ಅಧ್ಯಾತ್ಮದೊಳಗೆ ವಿಶೇಷವಾದ ಸಾಧನೆಯನ್ನು ಮಾಡಿ ಸಾವಳಗಿಯ ಜಗದ್ಗುರು ಶಿವಲಿಂಗೇಶ್ವರ ದರ್ಶನ ಅನ್ನುವಂಥ ಸುಂದರವಾದ ಗ್ರಂಥವನ್ನು ಬರೆದರು. ಅದರೊಳಗಾದರೂ ಸಹಿತ ಅವರು ವಿಶೇಷವಾಗಿ ಶಿವಲಿಂಗೇಶ್ವರರ ಒಂದು ಮಹಿಮೆಯನ್ನು ಜಗತ್ತಿಗೆ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ನೋಡಿ ಬಹಳ ಸಂತೋಷವಾಯಿತು. ಮತ್ತು ಇವರು ಅನೇಕ ಕಡೆ ಸಂಚಾರ ಮಾಡಿ ಕಡಿಕ 1752ರೊಳಗೆ ಗೋಕಾಕದ ಸಮೀಪ ಇರುವಂತಹ ಸಾವಳಗಿ, ಆ ಸಾವಳಗಿಯ ಗುಹೆ ಒಳಗೆ ಪ್ರವೇಶ ಮಾಡಿ ಇಲ್ಲಿ ಮಠ ಮಂದಿರಗಳನ್ನು ಕಟ್ಟಬೇಡ್ರಂತ ಹೇಳಿ ನನ್ನ ಒಂದು ಈ ಸಮಾಧಿ ಗುಹೆಯ ಮೇಲೆ ಪಕ್ಷಿಗಳು ಹಾರಿದ್ರೆ ಆ ಪಕ್ಷಿಯ ನೆರಳು ಬಿದ್ದರೆ ಆ ಪಕ್ಷಿ ಸಹಿತ ಮುಕ್ತವಾಗಿ ಹೋಗ್ತೈತಿ. ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಪಶು ಪಕ್ಷಿಗಳಿಗೂ ಸಹಿತ ನಾವು ಉದ್ಧಾರ ಮಾಡ್ತೇನೆ ಅಂತ ಹೇಳಿ ಯಾರು ನನ್ನನ್ನು ನಂಬಿ ಬಂದಾರ, ಯಾರು ನನಗೆ ಶರಣಾಗ್ತಾರ, ಅವರನ್ನು ಸದಾ ಕಾಲ ನಾ ನಿಂತು ರಕ್ಷಣೆ ಮಾಡ್ತೇನೆ ಅಂಥೇಳಿ ಗವಿ ಪ್ರವೇಶವನ್ನು ಮಾಡ್ತಾರೆ. ಗವಿ ಪ್ರವೇಶ ಮಾಡಿ 3 ದಿವಸ ಆದಮೇಲೆ 4ನೇ ದಿವಸಕ್ಕೆ ಗವಿ ಬಾಗಿಲವನ್ನು ನೀವು ತೆಗೀರಿ, ಅಲ್ಲಿ ಒಂದು ದೃಶ್ಯವನ್ನು ನೋಡಿ ಗಾಬರಿ ಆಗಬೇಡ್ರಿ, ಮತ್ತು ಹೊಳ್ಳಿ ಬಾಗಿಲವನ್ನು ಬಂದ್ ಮಾಡ್ಕೊಳ್ರಿಪ್ಪ ಅಂತ ಶಿವಲಿಂಗೇಶ್ವರರು ಹೇಳಿರ್ತಾರೆ. ಅದೇ ಸಮಯದೊಳಗನ ಪೂಜ್ಯರು ಏನು ಮಾಡಿರ್ತಾರಂತಂದ್ರೆ, ತಮಿಳುನಾಡಿನ ಅಂಬೂರು ನಗರ ಕೋಸ್ಪಾ ಅಥವಾ ಗಲ್ಲಿ ಎನ್ನುವಂಥ ಸ್ಥಳದಲ್ಲಿಯೂ ಸಹಿತ ಅದೇ ಸಮಯದೊಳಗನ ಅಲ್ಲಿಯೂ ಹೇಳಿದಾರೆ, ನಾ ಒಳಗೆ ಹೋಗ್ತೇನೆ ಅಂಥೇಳಿ. ಸಾವಳಗಿ ಗವಿಯೊಳಗೆ ಹೋಗಿ 3 ದಿವಸ ಆದಮೇಲೆ 4ನೇ ದಿವಸ ಬೆಳಗಿನ ಜಾವ ಎಲ್ಲ ಹಿರಿಯರು ಆ ಗವಿಯ ಬಾಗಿಲವನ್ನು ತೆಗೆದು ನೋಡ್ತಾರೆ, ಶಿವಲಿಂಗೇಶ್ವರರು ಕುಳಿತಂತಹ ಸ್ಥಳದಲ್ಲಿ ಶಿವಲಿಂಗೇಶ್ವರರು ಇಲ್ಲ. ಅಲ್ಲಿ ವಿಭೂತಿ ಐತಿ, ಕರ್ಪೂರದ ದೀಪ ಉರಿಯಾಕತ್ತೈತಿ, ವಿಭೂತಿಯ ಮ್ಯಾಲ ಅರಳಿದ ಮಲ್ಲಿಗೆ ಹೂಗಳದಾವ.
ಅದನ್ನು ನೋಡಿ ಆಶ್ಚರ್ಯಚಕಿತರಾದಂಥ ಭಕ್ತರೆಲ್ಲರೂ ಸಹಿತ ಶಿವಲಿಂಗೇಶ್ವರರ ಆಜ್ಞೆ ಪ್ರಕಾರ ಮತ್ತೆ ಆ ಗವಿಯನ್ನು ಬಂದ್ ಮಾಡಿ ಆ ಒಂದು ಸ್ಥಳದಿಂದ ಹೊರಗೆ ಬರ್ತಾರೆ. ಇವತ್ತಿನ ಮಠನೂ ಸಹಿತ 360 ಮಠಗಳನ್ನು ಹೊಂದಿರುವಂತಹ ಶಿವಲಿಂಗೇಶ್ವರರು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಅಖಂಡವಾಗಿ ಉಳಿದು ಬಂದ ಭಕ್ತರನ್ನು ಹರಸಿ ಅವರನ್ನು ಅನುಗ್ರಹ ಮಾಡಕತ್ತಾರ. ಅಂತಹ ಭಾವೈಕ್ಯತೆಯ ಹರಿಕಾರ ಸಾವಳಗಿಯ ಶಿವಲಿಂಗೇಶ್ವರ ಪೂಜ್ಯರ ಕೃಪಾದೃಷ್ಟಿ ನಮ್ಮ ಮೇಲಿರಲಿ, ನಮ್ಮ ಕಷ್ಟಗಳನ್ನೂ ಸಹಿತ ಪರಿಹರಿಸಲಿ, ನಮ್ಮ ಜನ್ಮವನ್ನು ಪಾವನ ಮಾಡಲಿ ಅಂಥೇಳಿ ಅವರ ಶ್ರೀಚರಣಕ್ಕೆ ಈ ಶ್ರಾವಣ ಮಾಸದ ಪವಿತ್ರ ಸಮಯದೊಳಗೆ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸಿದ್ಧಾರೂಢ ಅಪ್ಪನ ಕುರಿತಾದಂತಹ ಸುಂದರವಾದಂಥ ಪುಸ್ತಕವನ್ನು ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಬೇರು ಕಿತ್ತ ಬಳಿಕ ಮರವು ಮರಳಿ ವಿಸ್ತರಿಸದಂತೆ, ಹುರಿದ ಬೀಜವು ಮರಳಿತ ಅಂಕುರಿಸದಂತೆ, ಶಿರವ ಕಡಿದೆಡೆ ಶರೀರವಿಲ್ಲವಾದಂತೆ, ಭತ್ತವು ಅಕ್ಕಿಯಾದ ಬಳಿಕ ಪುನರುತ್ಪತ್ತಿಯಾಗದಂತೆ, ಭವದ ಬೇರನ್ನು ಕಿತ್ತು ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಎಂದು ಶ್ರುತಿ ಸಾರುತ್ತಿರುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂತ ಹೇಳಿ ಸಿದ್ಧಾರೂಢ ಅಪ್ಪನವರನ್ನು ಕುರಿತು ಬಹಳ ಸುಂದರವಾಗಿ ಸ್ತುತಿ ಮಾಡಿದರು. ಬೇರೆ ಕಿತ್ತ ಮೇಲೆ ಗಿಡ ಹೆಂಗೆ ಚಿಗಿದಿಲ್ಲೋ ಹಂಗೆ, ಬೀಜವನ್ನು ಹುರಿದ ಮೇಲೆ ಅದು ಹೆಂಗೆ ಹುಟ್ಟುದಿಲ್ಲೋ ಹಂಗೆ, ಭತ್ತದೊಳಗಿನ ಅಕ್ಕಿಯನ್ನು ಬೇರ್ಪಡಿಸಿದ ಮೇಲೆ ಅದು ಮತ್ತೆ ಹೆಂಗೆ ಬೆಳೆಯುವುದಿಲ್ಲೋ ಹಂಗೆ, ಮನುಷ್ಯನ ದೇಹ ಮತ್ತು ರುಂಡ ಮುಂಡ ಎರಡು ಬದಲಿ ತುಂಡಾದೂಪ ಅಂದ್ರೆ ಜೀವ ಹೆಂಗೆ ಉಳಿದಿಲ್ಲೋ ಹಂಗೆ, ಭವದ ಬೇರನ್ನು ಕಿತ್ತು ನೀವು ಭವಿಗಳಲ್ಲಪ್ಪ, ನೀವು ಆನಂದ ಸ್ವರೂಪರು, ಶಿವಸ್ವರೂಪರಂಥೇಳಿ ಬೋಧಿಸಿದಂತಹ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢಪ್ಪನವರು ಅಂತ ಹೇಳ್ತಾರೆ. ಬಹಳ ವಿಶೇಷವಾಗಿ ಸಿದ್ಧಾರೂಢ ಅಪ್ಪನವರನ್ನು ಕುರಿತು ವಿಶೇಷವಾಗಿ ಹೇಳ್ತಾರೆ. ಸಿದ್ಧಾರೂಢ ಅಪ್ಪನವರು ಗುರು ಸೇವೆಯನ್ನು, ಗಜದಂಡ ಮಹಾಸ್ವಾಮಿಗಳ ಸೇವೆಯನ್ನು ಎಷ್ಟೊಂದು ಭಕ್ತಿಯಿಂದ ಮಾಡಿದರು. 12 ವರ್ಷ ಪರ್ಯಂತರವಾಗಿ ಸದ್ಗುರುವಿನ ಮಠದ ಕುದುರೆಯ ಚಾಕ್ರಿಯನ್ನು ಮಾಡಿ ಒಂಟಗಾಲಿನ ಮೇಲೆ ನಿಂತು ಗುರು ಉಪದೇಶವನ್ನು ಕೇಳಿ ಸಿದ್ಧ ಅಂಥೇಳಿ ಇದ್ದಂಥವರು ಸಿದ್ಧಾರೂಢರ ಆದರು ಅಂತ ಹೇಳ್ತಾರೆ. ನಾವೀಗಾಗಲೇ ತಿಳ್ಕೊಂಡಿದ್ದೀವಿ. ಎಷ್ಟೊಂದು ಗುರುವಿನ ಮೇಲೆ ಅವರಿಗೆ ಭಕ್ತಿ ಇತ್ತಂತ.
ಇವತ್ತು ಸಿದ್ಧಾರೂಢ ಅಪ್ಪನವರು ಗುರುವಿನ ಮೇಲೆ ಎಷ್ಟು ಭಕ್ತಿ ಇದ್ದರು ಅನ್ನೋದಕ್ಕೆ ಒಂದು ನಿದರ್ಶನವನ್ನು ಲೇಖಕರು ನಮಗಿಲ್ಲಿ ಕೊಡ್ತಾರೆ. 1919-20ನೇ ವರ್ಷ ಇರಬೇಕು. ದೂರದ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸಾಲವಾಡಗಿ ಬಂಡೆಪ್ಪನಹಳ್ಳಿಯ ಹಿರೇಮಠದ ಒಂದು ಲಗ್ನದ ತಂಡವು ಹುಬ್ಬಳ್ಳಿಯಲ್ಲಿ ಅಕ್ಕಸಾಲಿಗರ ಓಣಿಯಲ್ಲಿರುವ 12 ಮಠಕ್ಕೆ ಬಂದಿತ್ತು. ಆ ತಂಡದಲ್ಲಿ ಸಿದ್ದಯ್ಯ ಎಂಬ ಹುಡುಗ ಇದ್ದನು. ಅವರಿಗೆ ಆಗ ಹೆಚ್ಚೆಂದರೆ 12-13 ವರ್ಷ ಇರಬೇಕು. ಜನನ 1906ರಲ್ಲಿ ಆಗಿತ್ತು. ಆ ಲಗ್ನ ತಂಡವು ಹುಬ್ಬಳ್ಳಿಯಲ್ಲಿ ಸುಮಾರು ಒಂದು ತಿಂಗಳ ಕಾಲ ಉಳಿಯಿತು. ಹುಡುಗರಾಗಿದ್ದ ಸಿದ್ದಯ್ಯನವರು ತಮ್ಮ ಗೆಳೆಯರೊಡಗೂಡಿ ಆ ಓಣಿಯಲ್ಲಿ ಆಟವಾಡುವಾಗ ಅವರಿಗೆ ಅದೇ ಓಣಿಯಲ್ಲಿ ಸದ್ಗುರು ಸಿದ್ಧಾರೂಢರು ತಮ್ಮ ಶಾಸ್ತ್ರ ಮುಗಿದ ಮೇಲೆ ಎಲ್ಲರಿಗೂ ಹಿಡಿ ಹಿಡಿ ಕೊಡುವ ಪ್ರಸಾದದ ವಿಷಯ ತಿಳಿಯಿತು. ಆ ಪ್ರಸಾದದಲ್ಲಿ ಕಲ್ಲು ಸಕ್ಕರೆ, ಗೋಡಂಬಿ, ಪಿಸ್ತಾ, ಬಾದಾಮ, ಖೇರ್ ಬೀಜ ಉತ್ತತ್ತಿ ಇರುವ ವಿಷಯ ತಿಳಿದ ಮೇಲಂತೂ ಆ ಹುಡುಗರ ಬಾಯಲ್ಲಿ ನೀರು ಬರತೊಡಗಿತು. ಅವರಿಗೆ ತತ್ವಶಾಸ್ತ್ರ ಗೊತ್ತಿರಲಿಲ್ಲ, ನಿಜಗುಣರ ವಿಷಯ ತಿಳಿಯುತ್ತಿರಲಿಲ್ಲ. ಆದರೂ ಆ ಪ್ರಸಾದದ ಆಶೆಗೆ ಅವರು ಸಿದ್ಧಾರೂಢರ ಬಳಿ ಸಾರಿದರು. ಹುಡುಗ ಸಿದ್ದಯ್ಯನವರು ಉಜ್ಜನ್ನವರ ಮನೆಯ ಬಾಗಿಲಲ್ಲಿ ಮೊದಲು ಸಲ ಹೋಗಿ ನಿಂತಾಗಲೇ ಸದ್ಗುರು ಸಿದ್ಧಾರೂಢರ ದಿವ್ಯ ದೃಷ್ಟಿ ಅವರ ಮೇಲೆ ಬಿತ್ತು ಅಂಥೇಳಿ ಇಲ್ಲಿ ಒಂದು ಸುಂದರವಾದ ಘಟನೆಯನ್ನು ಹೇಳ್ತಾರೆ. ಅಕ್ಕಸಾಲಿಗರ ಓಣಿ ಅಲ್ಲಿನ ಉಜ್ಜನ್ನವರ ಮನೆ. ಅಲ್ಲಿ ನಿತ್ಯವೂ ಸಹಿತ ಸಿದ್ಧಾರೂಢಪ್ಪನವರು ಶಾಸ್ತ್ರ ಮಾಡ್ತಿದ್ರು. ಶಾಸ್ತ್ರ ಮುಗಿದ ನಂತರ ಭಕ್ತರಿಗೆ ಮುಟ್ಟಿಗೆ ಮುಟ್ಟಿಗೆ ಗೋಡಂಬಿ, ಕಲ್ಸಕ್ರಿ, ದ್ರಾಕ್ಷಿ, ಕೇರ್ಬೀಜ ಉತ್ತತ್ತಿ ಕೊಡ್ತಿದ್ರು. ಅದ ಓಣಿ ಒಳಗೆ ಬಂಡೆಪ್ಪನಹಳ್ಳಿ, ವಿಜಯಪುರ ಜಿಲ್ಲೆ ಒಳಗಿರುವಂಥ ಮುದ್ದೇಬಿಹಾಳ ತಾಲೂಕಿನ ಬಂಡೆಪ್ಪನಹಳ್ಳಿ ಹಿರೇಮಠದ ಒಂದು ಲಗ್ನ ಮಾಡುವಂಥ ದಿಬ್ಬಣದ ತಂಡ 12 ಮಠಕ್ಕೆ ಬಂದಿತ್ತದು. ಅದರೊಳಗೆ ಅಂದಾಜು ಒಂದು 12-13 ವರ್ಷದ ಸಿದ್ದಯ್ಯ ಅನ್ನುವಂಥ ಒಬ್ಬ ಹುಡುಗನು ಇದ್ದ. ಒಂದು ತಿಂಗಳ ಪರ್ಯಂತರವಾಗಿ ಆ ಮದುವೆಯ ಒಂದು ತಂಡ ಅಲ್ಲೇ ಉಳಿದಿತ್ತು. ಸಿದ್ಧಾರೂಢರು ಪ್ರಸಾದ ಕೊಡ್ತಾರಂಥೇಳಿ ಎಲ್ಲ ಹುಡುಗರು ಬಂದರು. ಆವಾಗ ಈ ಸಿದ್ದಯ್ಯನವರು ಸಹಿತ ಉಜ್ಜನ್ನವ್ರ ಮನೆ ಮುಂದೆ ಬಂದು ನಿಂತರು. ಆ ಕ್ಷಣಕ್ಕೆ ಸಿದ್ಧಾರೂಢಪ್ಪನವರ ಒಂದು ದೃಷ್ಟಿ ಆ ಸಿದ್ದಯ್ಯ ಅನ್ನುವ ಹುಡುಗನ ಮೇಲೆ ಬಿತ್ತು. ನೋಡೇ ನೋಡಿದರು, ನೋಡೇ ನೋಡಿದರು. ಧನ್ಯತೆಯಿಂದ ಅವರ ಮನಸ್ಸು ಕುಣಿದಾಡಿತು. ಸುಮಾರು 50 ವರ್ಷಗಳಾದ ಮೇಲೆ ಗಜದಂಡ ಸ್ವಾಮಿಗಳ ಸಂತತಿಯನ್ನು ಕಂಡನಲ್ಲ ಅಂತ ಹೇಳ್ಕಾರ ಸಂತೋಷಪಟ್ಟರು ಸಿದ್ಧಾರೂಢಪ್ಪಗಳು.
ಆವಾಗ ಆ ಹುಡುಗ ಅಲ್ಲೇ ಎದ್ದು ನಿಂತು ಸಿದ್ಧಾರೂಢಪ್ಪಗಳು ಕೈ ಮುಗಿದ್ರು. ಆ ಹುಡುಗ ಯಾಕಡೆ ಹೊಕ್ಕಾನೋ ಆ ಕಡೆನ ಕುಂತು ಕುಂತು ಅವ್ರು ಏನು ಮಾಡ್ತಿದ್ರಂದ್ರೆ ಸಿದ್ಧಾರೂಢಪ್ಪಗಳು ಶಾಸ್ತ್ರ ಹೇಳ್ತಿದ್ರು. ಹೊಳ್ಳಿ ಹೊಳ್ಳಿ ಆ ಹುಡುಗನ ಕಡೆನೇ ನೋಡ್ತಿದ್ರು, ಸಿದ್ದಯ್ಯನ ಕಡೆ. ಮೂರ್ನಾಲ್ಕು ದಿನ ಹಿಂಗೆ ಆತು. ಆ ಹುಡುಗ ಬಂದ ಕೂಡಲೇ ಎದ್ದು ನಿಂತ ಹುಡುಗ ಕೈ ಮುಗಿದು ಸಿದ್ದಯ್ಯನವರು ಯಾಕಡೆ ಹೊಕ್ಕಾರೋ ಆ ಕಡೆ ನೋಡಿ ನೋಡಿ ಅವರಿಗೆ ನಮಸ್ಕಾರ ಮಾಡೋದು, ಹಿಂಗೆ ಮಾಡಕತ್ರ ಸಿದ್ಧಾರೂಢಪ್ಪಗಳು. ಆವಾಗ ಅಲ್ಲಿದ್ದಂಥವ್ರಿಗೆ ಇದು ಏನೈತಿ ಕೇಳ್ಯಾರ ಕೇಳ್ಬೇಕಂತ ತಿಳ್ಕೊಂಡು, ಯಪ್ಪ ಆ ಸಿದ್ದಯ್ಯಗೆ ಯಾಕೆ ಎದ್ದು ನಿಂತು ನಮಸ್ಕಾರ ಮಾಡ್ತೀರಿ? ಇಡೀ ಜಗತ್ತನ್ನು ನಿಮ್ಮ ಕಡೆ ಹೊಳ್ಳಿ ನೋಡ್ತತಿ, ಆದರೆ ನೀವು ಹೊಳ್ಳಿ ಅವನ ಕಡೆ ನೋಡ್ತಿರಲ್ಲ ಅಂತ ಅಂದ ಒಬ್ಬ ವ್ಯಕ್ತಿ. ಆವಾಗ ಸಿದ್ಧಾರೂಢಪ್ಪಗಳು ಹೇಳಿದರು, ಮುಂದೆ ನನ್ನ ಗುರುಗಳಾದಂತಹ ಗಜದಂಡ ಸ್ವಾಮಿಗಳ ಪೀಠಕ್ಕೆ ಇವ ಅಧಿಕಾರಿ ಅಕ್ಕನಪ್ಪ, ಆವಾಗ ನಾ ಈ ಶರೀರದೊಳಗೆ ಇರುವುದಿಲ್ಲ, ಅದಕ್ಕೆ ಈಗ ಕೈ ಮುಗಿದು ನನ್ನ ಗುರುವಿನ ಒಂದು ಋಣವನ್ನು ತೀರಿಸಿದೆ ಅಂತ ಹೇಳಿದ್ರಂತ ನೋಡ್ರಿ ಸಿದ್ಧಾರೂಢಪ್ಪಗಳು. ಒಂದು ವಿಶೇಷ ಅಂತಂದ್ರೆ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಪ್ರಸಿದ್ಧವಾದಂಥ ಅಮರೇಶ್ವರ ಕ್ಷೇತ್ರದ ಬಳಿ ಇರುವಂತಹ ದೇವರ ಭೂಪುರ ಅನ್ನುವ ಗ್ರಾಮದ ಪೂಜ್ಯ ಗಜದಂಡ ಸ್ವಾಮಿಗಳ ಮಠಕ್ಕೆ ಮೊದಲಿನಿಂದಲೂ ಸಹಿತ ಸಾಲವಾಡ ಏನು ಸಾಲವಾಡಿಗೆ ಐತಿ, ಅಲ್ಲಿ ಬಂಡೆಪ್ಪನಹಳ್ಳಿ ಹಿರೇಮಠದವ್ರನ್ನ ಪೀಠಾಧಿಪತಿಗಳಾಗುವ ಪದ್ಧತಿ ಅಂತ. ಮತ್ತು ಸಿದ್ಧಾರೂಢಪ್ಪಗಳು ಯಾವಾಗ ಆ ಹುಡುಗನ ನೋಡಿದರು ಗುರುತು ಹಿಡಿದು ಬಿಟ್ರವರು, ಇವ ಮುಂದೆ ನನ್ನ ಗುರುವಿನ ಪೀಠಕ್ಕನ ಅಧಿಪತಿ ಆಗ್ತಾನಂತ ಹೇಳಿ ಅವರು ತಿಳ್ಕೊಂಡ್ರು. ಮತ್ತೊಂದು ವಿಶೇಷ ಅಂತಂದ್ರೆ ಆ ಪೀಠಕ್ಕೆ ಯಾರ ಅಧಿಕಾರಿಗಳಾಗಿ ಬಂದರೂ ಸಹಿತ ಪ್ರತಿಯೊಬ್ಬರನ್ನು ಸಹಿತ ಗಜದಂಡ ಸ್ವಾಮಿಗಳಂತನ ಕರೆಯೋದು, ಬೇರೆ ಬೇರೆ ಹೆಸರಿಲ್ಲ. ಆವಾಗ ಅವರ ಕಾಕ ಇದ್ದರು. 1920ರೊಳಗೆ ಅವರ ಕಾಕ ತಮ್ಮ ಅಣ್ಣನ ಮಗನಾದಂಥ ಸಿದ್ದಯ್ಯನವರ ಹೆಸರಿನ ಮೇಲೆ ಒಂದು ಮೃತ್ಯು ಪತ್ರವನ್ನು ಮಾಡಿದರು. ಮುಂದೆ ಏನೋ ಒಂದು ಕಾರಣದಿಂದ ಅವ್ರು ಏನು ಮಾಡ್ತಾರಂತಂದ್ರೆ ಅನಾರೋಗ್ಯ ಏನೂ ಇಲ್ಲ, ಏನಿಲ್ಲ, ಏನು ಬ್ಯಾಸರಿಕೆನೂ ಇಲ್ಲ, ಏಕಾಏಕಿ ಕನಸು ಮನಸ್ಸಿನಂಗೆ ಇಲ್ದಂಗನ ಅವ್ರು ಏನು ಮಾಡ್ತಾರಂದ್ರೆ ಸಂಚಾರ ಮಾಡ್ಕೊತ ಇದ್ದಾಗ ಅರಸನಾಳ ಅನ್ನುವಂಥ ಮುದ್ದೇಬಿಹಾಳದಂತೆ ಒಂದು ಊರ, ಆ ಊರಿನೊಳಗೆ ವಾಸ್ತವ್ಯ ಮಾಡಿದರು. ಅಲ್ಲಿ ಲಿಂಗ ಪೂಜೆ ಮಾಡ್ಕೊತನ ಅವರು ಶಿವೈಕ್ಯರಾಗ್ಬಿಡ್ತಾರೆ. ಆವಾಗ ಅರಸನಾಳದ ಒಂದು ಕ್ಷೇತ್ರದೊಳಗೆ ಅವರು ಲಿಂಗೈಕ್ಯರಾದ ಗಜೇಂದ್ರ ಸ್ವಾಮಿಗಳು ತಿಳಿದು ಸಿದ್ದಯ್ಯನವರನ್ನು ಮರಿ ಮಾಡ್ಬೇಕಂತೇಳಿ ಕಾಗದ ಪತ್ರ ಮಾಡಿದಾರಂತ ತಿಳಿದು ಅವರು ಮುಂದೆ ಬರ್ತಾರೆ. ಆದ್ರೆ ಕೆಲವು ಜನ ಕುಹಕಿಗಳು ಸೇರಿ ಅವರ ಸ್ಥಾನಕ್ಕೆ ಕರಿನಿಂಗಯ್ಯ ಅನ್ನುವಂಥ ಬೇರೆ ಒಬ್ಬ ವ್ಯಕ್ತಿಯನ್ನು ಆ ಪೀಠಕ್ಕೆ ಮರಿ ಅಂತೇಳಿ ಮತ್ತೊಂದು ಕೊಟ್ಟಿ ಕಾಗದ ಪತ್ರವನ್ನು ಮಾಡಿ ಆ ಗಜದಂಡ ಸ್ವಾಮಿಗಳ ಹೆಬ್ಬೆರಳನ್ನು ಒತ್ತಿಸಿ ಕಾಗದ ಪತ್ರ ಮಾಡಿಬಿಡ್ತಾರೆ. ಮುಂದೆ ಸಿದ್ದಯ್ಯನವರು ಅವ್ರ ಕಡೆನೂ ಮೃತ್ಯುಪತ್ರ ಐತಿ, ಮತ್ತು ನಾವು ಕರಿನಿಂಗಯ್ಯ ಅನ್ನುವಂಥ ಅವ್ರ ಕಡೆನೂ ಮೃತ್ಯುಪತ್ರ ಇತ್ತು. ಆವಾಗ ಇದು ಏನು ಮಾಡಬೇಕು ಅಂಥೇಳಿ ತಿಳಿಲಾರ್ದ ಅದು ಕಟ್ಲೆ ಆಗ್ತೈತಿ. ಕಟ್ಲೆ ಆಗಿ ಕಲಬುರಗಿಯ ಒಂದು ಕೋರ್ಟಿಗೆ ಹೊಕ್ಕತಿ. ಅಲ್ಲಿ ಖಾದರ್ ಸಾಹೇಬ್ ಅನ್ನುವಂಥ ಒಬ್ಬ ವಕೀಲರನ್ನು ಅಲ್ಲಿ ಅವ್ರು ಕೊಡ್ತಾರೆ. ಆ ಖಾದರ್ ಸಾಹೇಬರು ಬಹಳ ಒಳ್ಳೆಯ ಗುಣದವರು ಇರ್ತಾರೆ. ಅವರು ಈ ಸಿದ್ದಯ್ಯನವರ ಒಂದು ಕಟ್ಲೆ ಪರವಾಗಿ ವಾದ ಮಂಡಿಸ್ತಿರ್ತಾರೆ. ಒಂದು ದಿವಸ ಅವ್ರು ಮಲ್ಕೊಂಡಾಗ ಅವರ ಕನಸಿನೊಳಗೆ ಮೂಲ ಗಜದಂಡ ಸ್ವಾಮಿಗಳು ಬಂದು ಅಮರೇಶ್ವರ ದರ್ಶನವಾದಂಥ ಅನುಭವ ಆಕತಿ. ಹಾಗೆ ಅವರು ಹೇಳ್ತಾರೆ ಏನಂತಂದ್ರೆ, ನಾಳೆ ಕೋರ್ಟಿನೊಳಗೆ ನಿನಗೆ ನಾ ಏನು ಹೇಳ್ತೇನಲ್ಲ ಆ ವಿಷಯಗಳನ್ನು ಅಷ್ಟ ಮಂಡಿಸು ಅಂತ ಅವ್ರು ಹೇಳ್ತಾರೆ. ಅದೇ ರೀತಿಯಾಗಿ ಆ ವಕೀಲರು ಕೋರ್ಟಿನೊಳಗೆ ತಮ್ಮ ವಾದವನ್ನು ಮಂಡಿಸ್ತಾರೆ. ಮುಂದೆ ಸಿದ್ದಯ್ಯನವರಿಗಿನ ಜಯ ಸಿಗತೈತಿ. ಮುಂದೆ ಅಲ್ಲಿಯ ಜಡ್ಜ್ ಸಾಹೇಬರು, ನ್ಯಾಯಾಧೀಶರು ಏನು ಮಾಡ್ತಾರಂದ್ರೆ, ಸಿದ್ದಯ್ಯನವರ ಹತ್ತಿರ ಇರುವಂತಹ ಆ ಮೃತ್ಯುಪತ್ರನ ನಿಜವಾದದ್ದು ಅಂಥೇಳಿ ಸಿದ್ದಯ್ಯನವರನ್ನು ಆ ಗಜದಂಡ ಮಹಾಸ್ವಾಮಿಯ ಪೀಠಕ್ಕೆ ಪೀಠಾಧಿಪತಿಗಳನ್ನಾಗಿ ನೇಮಿಸ್ತಾರೆ. ಅಂದ್ರೆ ಮುಂದೆ 1940ರೊಳಗೆ ಆಕತ್ರಿ ಇದು ನಿರ್ಣಯ. ಅಂದ್ರೆ ಸಿದ್ಧಾರೂಢ ಅಪ್ಪಗಳು ದೇಹ ಬಿಟ್ಟ ನಂತರ 25-30 ವರ್ಷದ ನಂತರ ಅವರು ಆ ಪೀಠಕ್ಕೆ ಅಧಿಪತಿಗಳಾಗ್ತಾರೆ. ಆದ್ರೆ ತ್ರಿಕಾಲ ಜ್ಞಾನಿಗಳಾಗಿದ್ದಂಥ ಸಿದ್ಧಾರೂಢಪ್ಪನವರು ತಮ್ಮ ಗುರುವಿನ ಸ್ಥಾನಕ್ಕೆ ಪೀಠಾಧಿಪತಿಯಾಗುತ್ತಾನಂತ ಹೇಳ್ಕಾರ ಒಬ್ಬ ಸಣ್ಣ ಹುಡುಗನನ್ನು ಗುರುತಿಸಿ ಅವನಿಗೆ ನಮಸ್ಕರಿಸಿ ಗುರು ಭಕ್ತಿಯನ್ನು ವ್ಯಕ್ತಪಡಿಸಿದರು. ಅದಕ್ಕೆ ನಾವು ಎಂಥವರಿದ್ರೂ ಸಹಿತ ಗುರುವಿಗೆ ಶರಣಾಗಬೇಕು. ಗುರುವಿನ ಮುಂದೆ ನಾವು ಯಾರೂ ದೊಡ್ಡವರಲ್ಲ, ಇಷ್ಟು ನಾವು ತಿಳ್ಕೊಂಡು ಜೀವನವನ್ನು ಸಾಗಿಸಬೇಕು ಅಂಥೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.